ನಮಸ್ತೆ, ಮನೋಲ್ಲಾಸ ಚಾನಲ್ಗೆ ಸ್ವಾಗತ. ಇವತ್ತಿನ ಕತೆ ಬದುಕಿನ ಅರ್ಥ ಅರಿತರೆ ಅನ್ನೋದ್ರ ಬಗ್ಗೆ ಒಂದು ಕತೆ ಹೇಳ್ತೀನಿ. ಒಬ್ಬ ರಾಜನಿಗೆ ತಾನು ಚಿರಂಜೀವಿ ಆಗಬೇಕೆಂಬ ಆಸೆ ಬಂದಿತ್ತು. ಧನ್ವಂತರಿಗಳನ್ನು ಕೇಳಿದ, ಜ್ಞಾನಿಗಳಲ್ಲಿ ವಿಚಾರಿಸಿದ, ವಿದ್ವಾಂಸರಲ್ಲಿ ಸಮೋಲ ಸಮಾಲೋಚಿಸಿದ, ಯಾರೂ ದಾರಿ ತೋರದಾದರು. ಕೊನೆಗೊಬ್ಬರು ಸಮೀಪದ ಅಡವಿಯಲ್ಲಿ ವಾಸಿಸುತ್ತಿರುವ ಸನ್ಯಾಸಿಯ ಬಳಿಗೆ ಹೋದರೆ ದಾರಿ ತೋರಬಹುದೆಂದು ಸಲಹೆ ಮಾಡಿದರು. ಅವರಂತೆ ಸನ್ಯಾಸಿಯನ್ನು ಭೇಟಿಯಾದಾಗ ಆತ ಇಲ್ಲಿಂದ ಪೂರ್ವ ದಿಕ್ಕಿನೆಡೆ ನೂರು ಹೆಜ್ಜೆ ನಡೆದರೆ ಅಲ್ಲೊಂದು ಸರೋವರವಿದೆ. ಸರೋವರದ ನೀರನ್ನು ಒಂದು ಬೊಗಸೆ ಕುಡಿ, ನಿನಗೆ ಅಮರತ್ವ ಪ್ರಾಪ್ತವಾಗುತ್ತದೆ ಎಂದು ಹೇಳಿದರು. ರಾಜ ಸರೋವರವನ್ನು ಸಮೀಪಿಸುತ್ತಿದ್ದಂತೆ ನೀರಿನಿಂದ ಹೊರಡುತ್ತಿದ್ದ ದುರ್ವಾಸನೆ ಮೂಗಿಗೆ ಬಡಿಯಿತು. ಸರೋವರದ ತುಂಬ ಮುದಿಯಾದ ಮೊಸಳೆಗಳು ತೇಲುತ್ತಿದ್ದವು. ಅವುಗಳ ಚರ್ಮ ಸುಕ್ಕುಗಟ್ಟಿ ಕೈ ಮುಟ್ಟಿದರೆ ಕಿತ್ತು ಬರುವಂತೆ ತೋರುತ್ತಿತ್ತು. ಬದುಕಿಗಿಂತ ಸಾವೇ ಅವುಗಳಿಗೆ ಒಳಿತು ಎನ್ನುವಂತಿತ್ತು ಅವುಗಳ ತೋರು ಅವುಗಳ ಸ್ಥಿತಿ. ರಾಜ ಒಂದು ಮೊಸಳೆಯನ್ನು ಕೇಳಿದ, ಇಷ್ಟೆಲ್ಲ ಸಂಕಷ್ಟದಲ್ಲಿ ಬದುಕುವುದಕ್ಕಿಂತ ಸಾಯಬಾರದೇಕೆ ಅಂತ ಒಂದು ಮೊಸಳೆ ಕೇಳ್ತಾನೆ ರಾಜ. ಅದಕ್ಕೆ ಮೊಸಳೆ ಹೇಳಿತು, ಸ್ವಾಮಿ, ನನಗಂತೂ ಹಲವು ಸಾ ಹಲವು ನೂರು ವರ್ಷಗಳಿಂದ ಈ ಬದುಕನ್ನು ಬಾಳಿ ಸಾಕಾಗಿದೆ. ನಾ ಸಾವು ಬಂದು ಒಯ್ಯಬಾರದೆಂದು ನಿತ್ಯವೂ ಪ್ರಾರ್ಥಿಸುತ್ತೇನೆ. ಆದರೇನು ಮಾಡುವುದು, ನಾನು ಈ ಸರೋವರದ ನೀರನ್ನು ಕುಡಿದು ಅಮರನಾಗಿದ್ದೇನಲ್ಲ ಅಂತ ಹೇಳ್ತಾನೆ. ಕ್ಷಣಕಾಲ ರಾಜನ ಮೈ ಕಂಪಿಸಿತು. ಸರೋವರದ ನೀರನ್ನು ಕುಡಿದ. ಮತ್ತೆ ಸನ್ಯಾಸಿಯ ಬಳಿಗೆ ಮರಳಿ, ನನಗೆ ಮೊಸಳೆಗಳಿಗೆ ಲಭ್ಯವಾಗಿರುವಂಥ ಅಮರತ್ವ ಬೇಡ, ಚಿರಯೌವನವನ್ನು ದಯಪಾಲಿಸಿ ಎಂದ. ಸನ್ಯಾಸಿ ಹೇಳಿದ, ಇಲ್ಲಿಂದ ಪಶ್ಚಿಮ ದಿಕ್ಕಿನೆಡೆ ನೂರು ಹೆಜ್ಜೆ ನಡೆದರೆ ಒಂದು ಮಾವಿನ ತೋಪು ಕಾಣಿಸುತ್ತದೆ. ಗಿಡಗಳ ತುಂಬ ಹಣ್ಣುಗಳಿವೆ. ಒಂದು ಹಣ್ಣನ್ನು ತಿಂದರೆ ಸಾಕು, ನೀನು ಅಜರನಾಗುತ್ತೀಯ. ರಾಜ ಮಾವಿನ ತೋಪನ್ನು ಸಮೀಪಿಸುತ್ತಿದ್ದಂತೆ ಅಲ್ಲಿ ಅನೇಕ ರಾಜಕುಮಾರರು ಕತ್ತಿ ಹಿಡಿದು ಕಾದಾಡುತ್ತಿದ್ದರು. ರಾಜ ಜಗಳಕ್ಕೆ ಕಾರಣ ವಿಚಾರಿಸಿದ. ಅವರಲ್ಲೊಬ್ಬ ಹೇಳಿದ, ನಾನೊಬ್ಬ ರಾಜಕುಮಾರ, ಈತ ನನ್ನ ತಂದೆ. ನನ್ನ ತಂದೆ ರಾಜ್ಯವನ್ನು ನನಗೆ ವಹಿಸಬಹುದೆಂದು ಹಲವು ನೂರು ವರ್ಷಗಳ ಕಾದೆ, ಪ್ರಯೋಜನವಾಗಲಿಲ್ಲ. ಹೋರಾಡಿಯಾದರೂ ಅದನ್ನು ಪಡೆಯಬೇಕೆಂದಿದ್ದೇನೆ. ಅದಕ್ಕೆ ತಂದೆ ಹೇಳಿದ, ಇನ್ನೂ ನನ್ನ ತಂದೆಯಿಂದಲೇ ರಾಜ್ಯ ನನಗೆ ಬಾರದಿರುವಾಗ ಮಗನಿಗೆ ಹೇಗೆ ವಹಿಸಿಕೊಡಲಿ? ನಿನ್ನ ತಂದೆ ಎಲ್ಲಿ ಎಂದು ಕೇಳಲು, ಇದೇ ಕಾರಣಕ್ಕಾಗಿ ತನ್ನ ತಂದೆಯೊಡನೆ ಇನ್ನೊಂದು ಕಡೆ ಕಾಳಗದಲ್ಲಿ ತೊಡಗಿದ್ದಾನೆ ಎಂದ. ಅವರೆಲ್ಲ ಆ ಮರದ ಹಣ್ಣುಗಳನ್ನು ತಿಂದು ಅಜರರಾಗಿದ್ದರು. ರಾಜ ಸನ್ಯಾಸಿಯಲ್ಲಿಗೆ ಹಿಂತಿರುಗಿ ಮತ್ತೆ ಹೋಗ್ತಾನೆ ಸನ್ಯಾಸಿ ಹತ್ರ. ನಾನು ಬೇಡಿದ ಅಜರತ್ವ ಅಮರತ್ವಗಳು ಎಷ್ಟು ಮಿಥ್ಯ, ಎಷ್ಟು ಸುಳ್ಳಾಗಿವೆ ಎಂಬುದು ಅರಿವಿಗೆ ಬರುತ್ತದೆ ಅವನಿಗೆ. ನೀವು ನನಗೆ ನಿಜವಾದ ಅಮರತ್ವ ದಯಪಾಲಿಸಬೇಕು ಎಂದು ಸನ್ಯಾಸಿಯು ನಿನ್ನಲ್ಲಿ ಸನ್ಯಾಸಿಯು ನಿನ್ನಲ್ಲಿ ಎಲ್ಲಿಯವರೆಗೆ ಉತ್ಸಾಹದ ಚಿಲುಮೆ ಒತ್ತಡ ಇರುತ್ತದೆಯೋ ಅಲ್ಲಿಯವರೆಗೆ ಯೌವನ ನಿನ್ನ ಜೊತೆಗಿರುತ್ತದೆ. ಹಾಗಾಗಿ ಸದಾ ಕಾರ್ಯದಿಶ್ ಕಾರ್ಯಶೀಲನಾಗಿರಬೇಕು. ಬದುಕಿರುವವರೆಗೆ ಪರೋಪಕಾರವನ್ನು ಮಾಡು, ಆಗ ನಿನಗೆ ನಿಜವಾದ ಅಮರತ್ವ ಪ್ರಾಪ್ತವಾಗುತ್ತದೆ ಎಂದು ಹೇಳಿ ರಾಜನನ್ನು ಹರಸಿ ಕಳುಹಿಸಿದ. ಜೀವನದ ರಹಸ್ಯ ಇಷ್ಟೇ ಅಲ್ಲವೇ? ಈ ಕಥೆಯಿಂದ ನಿಮಗೇನು ತಿಳಿತೇಳಿ? ಬದುಕಿನಲ್ಲಿ ಅವನು ರಾಜ ಅಂದ್ಕೊಂಡಿದ್ದೇನು, ನನಗೆ ಸಾವೇ ಬೇಡ, ನಾನು ಚಿರಂಜೀವಿ ಆಗಿರಬೇಕು ಅಂತ ಅಂದ್ಕೊಂಡಿರ್ತಾನೆ. ಆ ಚಿರಂಜೀವಿ ಆಗಿರೋದಕ್ಕೆ ಅವನು ಒಂದು ನದಿಗೆ ಹೋಗ್ತಾನೆ. ಆ ನದಿಯಲ್ಲಿ ಮುಪ್ಪಾಗಿ ಮೊಸಳೆಗಳೆಲ್ಲ ದುರ್ವಾಸನೆ ಹೊಡೀತಾ ಇರ್ತವೆ. ಅಂತ ಹತ್ರ ಹೋಗಿ, ಅಯ್ಯೋ ನನಗೆ ಈ ಥರದ ಚಿರಂಜೀವಿ ಬೇಡ ಅಂತ ಹೇಳ್ಬಿಟ್ಟು ನನಗೆ ಯೌವನದ ಚಿರಂಜೀವಿ ಬೇಕು ಅಂತ ಹೇಳಿ ಹೋಗ್ತಾನೆ. ಧನ್ಯವಾದಗಳು.